ಹಾಯ್, ಹೆಲೋ, ನಮಸ್ಕಾರ. ನಾನು ನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಭವಿಷ್ಯದ ದಸರಾ ಆನೆಗಳ ಬಗ್ಗೆ ತಿಳಿಸ್ಕೊಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸದಾಕಾಲ ನಿಮ್ಮ ಪ್ರೋತ್ಸಾಹ ಇರಲಿ ಅಂತ ಆಶಿಸುತ್ತಾ, ಸ್ನೇಹಿತರೆ, ಈ ಒಂದು ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನಾನು ನಿಮ್ಮಲ್ಲಿ ಮನವಿಯನ್ನ ಮಾಡ್ಕೊಳ್ಳೋದೇನು ಅಂತಂದ್ರೆ, ನೀವಿನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಸ್ನೇಹಿತರೆ, ನೀವೇನಾದರೂ ನನಗೆ ಸಲಹೆಗಳನ್ನು ಕೊಡಬೇಕು ಅಂತಂದ್ರೆ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ Nam duniya namm ista, so ಇದರಲ್ಲಿ ನಿಮ್ಮ ಸಲಹೆಗಳನ್ನು ಕೊಡ್ಬೋದು. ವಿಶ್ವವಿಖ್ಯಾತ ಮೈಸೂರು ದಸರಾ ಅಂದರೆ ಮೊದಲು ನಮಗೆ ನೆನಪಾಗೋದೇ ಜಂಬೂ ಸವಾರಿ. ಹಾಗೆ ಜಂಬೂ ಸವಾರಿಯಲ್ಲಿ ಪಾಲ್ಗೊಳ್ತಕ್ಕಂಥ ಗಜಪಡೆಗಳು, ಗಜಗಾಂಭೀರ್ಯ ಅರ್ಜುನ, ಬಲರಾಮ ಹಾಗೆ ಗೋಪಾಲಸ್ವಾಮಿ ಈ ಒಂದು ದಸರಾ ಉತ್ಸವದಲ್ಲಿ ಭಾಗವಹಿಸಿ ತಮ್ಮದೇ ಆದ ಛಾಪನ್ನ ಮೂಡಿಸಿರ್ತವೆ. ಆದರೆ ವಿಧಿ ಆಟದ ಮುಂದೆ ಶರಣಾಗಿ ನಮ್ಮನ್ನೆಲ್ಲ ಅಗಲಿ ಬಾರದ ಲೋಕಕ್ಕೆ ತೆರಳಿದ ಆನೆಗಳ ಸ್ಥಾನವನ್ನ ಬೇರೆ ಆನೆಗಳು ಇಲ್ಲಿ ರೀಪ್ಲೇಸ್ ಮಾಡಲೇಬೇಕಾಗುತ್ತೆ. ಇಂದಿನ ವಿಡಿಯೋದಲ್ಲಿ ಮುಂಬರುವ ದಿನಗಳಲ್ಲಿ ಚಿನ್ನದ ಅಂಬಾರಿಯನ್ನು ಹೊತ್ತು ಸಾಕ್ತಕ್ಕಂಥ ಆನೆಗಳ ಬಗ್ಗೆ ಒಂದು ಸಣ್ಣ ವಿಡಿಯೋ ಮಾಡಿದ್ದೆ. ಅದರಲ್ಲಿ ನಮ್ಮ ಪ್ರೀತಿಯ ಭೀಮಾ ಹಾಗೆ ಮಹೇಂದ್ರ ಸಹ ಇದ್ದರು. ಹಾಗಾದ್ರೆ ಭೀಮಾ ಮತ್ತೆ ಮಹೇಂದ್ರನನ್ನ ಬಿಟ್ಟು ಬೇರೆ ಯಾವ ಆನೆಗಳು ಅಂಬಾರಿಯನ್ನ ಹೊತ್ತು ಸಾಗ್ಬೋದು ಅನ್ನೋ ವಿಚಾರದ ಬಗ್ಗೆ ಇಲ್ಲಿ ತಿಳಿಸ್ತಾ ಇದ್ದೀನಿ. ಆದ್ರೆ ಈಗಿನ ದಸರಾ ಉತ್ಸವದಲ್ಲಿ ಮೋಸ್ಟ್ ಸೀನಿಯರ್ ಕ್ಯಾಂಡಿಡೇಟ್ಸ್ ಅಂತಂದ್ರೆ ಅಭಿಮನ್ಯು ಹಾಗೆ ಪ್ರಶಾಂತ. ಈಗ ಪ್ರಶಾಂತನಿಗೆ 54 ವರ್ಷ ಮತ್ತೆ ಅಭಿಮನ್ಯುವಿಗೆ 57 ವರ್ಷ. ಅಭಿಮನ್ಯು ಇನ್ನ ಅಂಬಾರಿಯನ್ನ ಹೊತ್ತರೆ 3 ವರ್ಷಗಳ ಕಾಲ ಹೊರ್ಬೋದು. ಹಾಗಾದ್ರೆ ಮುಂದಿನ ಅಂಬಾರಿಯನ್ನು ಹೊರ್ತಕ್ಕಂಥ ಆನೆ ಯಾವುದು ಅನ್ನೋ ಪ್ರಶ್ನೆಗೆ ಕೆಲವೊಂದು ಉತ್ತರಗಳು ನಮ್ಮ ಕಣ್ಣು ಮುಂದೆ ಇದೆ. ಹಾಗಾದ್ರೆ ಈ ಒಂದು ಪಟ್ಟಿಯಲ್ಲಿ ಬರ್ತಕ್ಕಂಥವನೇ ಧನಂಜಯ, ನಂತರ ಸ್ಥಾನದಲ್ಲಿ ಕಂಜನ್ ಹಾಗೆ ಸುಗ್ರೀವ. ಈ ಒಂದು ಪಟ್ಟಿಯಲ್ಲಿ ಮೊದಲು ಬರ್ತಕ್ಕಂಥವನೇ ಧನಂಜಯ. ಧನಂಜಯನ ವಯಸ್ಸು ಈಗ 43 ವರ್ಷ. 2013ರಲ್ಲಿ ಹಾಸನದ ಯಸಳೂರು ಪ್ರದೇಶದಲ್ಲಿ ಧನಂಜಯನನ್ನ ಸೆರೆ ಹಿಡಿತಾರೆ. ಸೆರೆ ಸಿಕ್ಕ ಸಂದರ್ಭದಲ್ಲಿ ಧನಂಜಯ ಪುಂಡಾನೆ ಆಗಿರ್ತಾನೆ. ಹಾಗೆ ಯಾರ ಮಾತನ್ನು ಇವನು ಕೇಳ್ತಾ ಇರೋದಿಲ್ಲ. ಅಲ್ಲಿಂದನೇ ನೇರವಾಗಿ ದುಬಾರೆ ಆನೆ ಶಿಬಿರಕ್ಕೆ ಕರೆದುಕೊಂಡು ಹೋಗಿ ಇವನಿಗೆ ತರಬೇತಿಯನ್ನ ಕೊಡ್ತಾರೆ. ಹಾಗೆ ಧನಂಜಯನ ಮಾವುತ ಬಂದು ಭಾಸ್ಕರ್. ಸ್ನೇಹಿತರೆ, ಇನ್ನು ಧನಂಜಯನ ಬಗ್ಗೆ ಹೇಳೋದಾದ್ರೆ ಧನಂಜಯನ ಎತ್ತರ 2.82 ಮೀಟರ್, ಹಾಗೆ ತೂಕ 4995 ಕೆಜಿ. ಸ್ನೇಹಿತರೆ, ಧನಂಜಯನ ಬಗ್ಗೆ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಮಾಹಿತಿ ಏನು ಅಂತಂದ್ರೆ, ಕ್ಯಾಪ್ಟನ್ ಅಭಿಮನ್ಯುವಿನ ನಂತರ ಮೈಸೂರು ಚಿನ್ನದ ಅಂಬಾರಿಯನ್ನು ಹೊರ್ತಕ್ಕಂಥ ಜವಾಬ್ದಾರಿ ನಮ್ಮ ಧನಂಜಯನ ಪಾಲಾಗಬಹುದು ಅಂತ. ಯಾಕೆ ಅಂತಂದ್ರೆ ಧನಂಜಯನಿಗೆ ಕಾಂಪಿಟೇಟರ್ಸ್ ಅಂತ ನಾವು ನೋಡೋದಾದ್ರೆ ಅಟ್ ಪ್ರೆಸೆಂಟ್ ಭೀಮಾ ಇದ್ದಾನೆ, ಹಾಗೆ ಮಹೇಂದ್ರ ಇದ್ದಾನೆ. ಭೀಮನಿಗೆ ಇನ್ನು ಕೇವಲ 24 ವರ್ಷ ಆಗಿರೋದ್ರಿಂದ ಅವನಿಗೆ ಇನ್ನೂ ಅನುಭವ ಅನ್ನೋದು ಬೇಕಾಗುತ್ತೆ. ಆದ್ರೆ ಧನಂಜಯ ಆಲ್ರೆಡಿ 4 ಬಾರಿ ಮೈಸೂರು ದಸರಾದಲ್ಲಿ ಭಾಗವಹಿಸಿದ್ದಾನೆ. ಹಾಗೆ 2 ಬಾರಿ ಪಟ್ಟದ ಆನೆಯಾಗಿ ಭಾಗವಹಿಸಿದ್ರಿಂದ ಸೊ ಧನಂಜಯನಿಗೆ ಅಂಬಾರಿಯನ್ನು ಹೊರ್ತಕ್ಕಂಥ ಅವಕಾಶಗಳು ತುಂಬಾನೇ ಹೆಚ್ಚಾಗಿದೆ. ಸೊ ಇಲ್ಲಿ ಒಂದು ವಿಷಯವನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮುಂಬರುವ ದಸರಾದಲ್ಲಿ ಯಾವುದಾದರೂ ಒಂದು ಆನೆ ಅಂಬಾರಿಯನ್ನ ಹೊರೋದಕ್ಕೆ ಚಾನ್ಸ್ ಇದೆ ಅಂತಾದ್ರೆ ಅದರಲ್ಲಿ ಮೊದಲನೇ ಪಟ್ಟಿಯಲ್ಲಿ ಬರ್ತಕ್ಕಂತಾನೆ ಮಹೇಂದ್ರ, ಎರಡನೇ ಪಟ್ಟಿಯಲ್ಲಿ ಬರ್ತಕ್ಕಂತಾನೆ ಧನಂಜಯ. ಈ ಧನಂಜಯನ ಬಗ್ಗೆ ಹೇಳಬೇಕು ಅಂತಂದ್ರೆ ಧನಂಜಯ ಮಹೇಂದ್ರನಿಗಿಂತ ಹೆಚ್ಚು ಎತ್ತರವಿದ್ದಾನೆ, ಹಾಗೆ ಹೆಚ್ಚು ತೂಕ ಇದ್ದಾನೆ, ಮತ್ತೆ ಇವನ ಗಾಂಭೀರ್ಯ ಕೂಡ ಅಷ್ಟೇ ಚೆನ್ನಾಗಿದೆ. ಆದ್ರೆ ಇವನ ಬಗ್ಗೆ ಇರ್ತಕ್ಕಂಥ ಒಂದು ಸ್ಮಾಲ್ ನೆಗೆಟಿವ್ ಪಾಯಿಂಟ್ ಏನು ಅಂತಂದ್ರೆ ಇವನು ಸ್ವಲ್ಪ ಶಬ್ದಕ್ಕೆ ಭಯ ಬೀಳ್ತಾನೆ ಅಂತಕ್ಕಂಥದ್ದು. ಅದು ಬಿಟ್ರೆ ಸೊ ಮಹೇಂದ್ರ ಹಾಗೆ ಧನಂಜಯನ ನಡುವೆ ಒಳ್ಳೆ ಸ್ಟಿಫ್ ಕಾಂಪಿಟೇಷನ್ ಇದೆ ಅಂತಾನೆ ಹೇಳ್ಬೋದು. ಸ್ನೇಹಿತರೆ, ಇನ್ನು ಧನಂಜಯನ ಬಗ್ಗೆ ಹೇಳಬೇಕು ಅಂತಂದ್ರೆ ಇವನ ಮುಖ ಲಕ್ಷಣ ಆಗಿರ್ಬೋದು, ದಂತ ಆಗಿರ್ಬೋದು, ದೇಹದ ಆಕಾರ, ಎತ್ತರ ಎಲ್ಲವೂ ಸಹ ಒಂದು ಅಂಬಾರಿ ಆನೆಯ ಹೊರ್ಲಿಕ್ಕೆ ಬೇಕಾಗಿರ್ತಕ್ಕಂಥ ಗುಣಲಕ್ಷಣಗಳನ್ನ ಇವನು ಹೊಂದಿದ್ದಾನೆ. ಇವನಿಗೆ ಮತ್ತೊಂದು ಪ್ಲಸ್ ಪಾಯಿಂಟ್ ಏನು ಅಂತಂದ್ರೆ ಈ ಒಂದು ಮೈಸೂರು ದಸರಾ ಉತ್ಸವದಲ್ಲಿ ಆಲ್ರೆಡಿ 2 ಬಾರಿ ಪಟ್ಟದಾನೆಯಾಗಿ ಭಾಗಿಯಾಗಿದ್ದಾನೆ. ಇದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಇವನ ಮುಖದ ಲಕ್ಷಣ, ದಂತಗಳೇ ಆಗಿರ್ಬೋದು, ಇದೇ ಇವನ ಮೇನ್ ಅಡ್ವಾಂಟೇಜ್. ಒಂದೆರಡು ನೆಗೆಟಿವ್ ಇರ್ಬೋದು, ಆದ್ರೆ ರಿಮೈನಿಂಗ್ ಆಲ್ವೇಸ್ ಪಾಸಿಟಿವ್ ಯಾರು ಅಂತಂದ್ರೆ ನಮ್ಮ ಧನಂಜಯ. ಈ ಒಂದು ಪಟ್ಟಿಯಲ್ಲಿ ಬರ್ತಕ್ಕಂಥವನೇ ಕಂಜನ್. ಕಂಜನ್ಗೆ ಈಗ 24 ವರ್ಷ. ಇವನನ್ನ 2014ರಲ್ಲಿ ಹಾಸನದ ಆಲೂರು ಅರಣ್ಯ ಪ್ರದೇಶದಲ್ಲಿ ಸೆರೆ ಹಿಡಿತಾನೆ. ಇವನ ಎತ್ತರ 2.65 ಮೀಟರ್, ತೂಕ 4360 ಕೆಜಿ. ಸ್ನೇಹಿತರಲ್ಲಿ ಕಂಜನ್ ಬಗ್ಗೆ ತುಂಬಾ ಜನ ಇಲ್ಲಿ ಒಪಿನಿಯನ್ ಇಟ್ಕೊಂಡಿದ್ದಾರೆ. ಯಾಕೆ ಅಂತಂದ್ರೆ ಕಂಜನ್ ಅನ್ನ ಜೂನಿಯರ್ ಅರ್ಜುನ ಅಂತಾನೆ ಕರೀತಾರೆ. ಯಾಕೆ ಅಂತಂದ್ರೆ ಇವನ ವಿಶಾಲವಾದ ಕಿವಿ ಆಗಿರ್ಬೋದು, ಹಾಗೆ ಮುಖದ ಅಗಲ ಆಗಿರ್ಬೋದು, ದಂತಗಳಾಗಿರ್ಬೋದು, ಸೊ ಎಲ್ಲವೂ ಸಹ ಅರ್ಜುನನೇ ಹೋಲುತ್ತೆ. ಆದ್ರೆ ಎತ್ತರದಲ್ಲಿ ಕಂಜನ್ ಸ್ವಲ್ಪ ಕಡಿಮೆ ಇದ್ದಾನೆ, ಹತ್ತಿರ ಹತ್ತಿರ. ಸೊ ಕಂಜನ್ ಹೈಟು 2.65 ಮೀಟರ್ ಅಲ್ವಾ. ಸೊ ಇದು ಬಿಟ್ರೆ ಎಲ್ಲ ಒಂದು ಅಂಬಾರಿ ಆನೆ ಆಗ್ತಕ್ಕಂಥ ಎಲ್ಲ ಲಕ್ಷಣಗಳನ್ನ ಈ ಕಂಜನ್ ಹೊಂದಿದ್ದಾನೆ. ಮತ್ತೊಂದು ಕಂಜನ್ ಅಡ್ವಾಂಟೇಜ್ ಏನಪ್ಪಾ ಅಂತಂದ್ರೆ ಇವನು ವಾಕಿಂಗ್ ಮಾಡ್ತಕ್ಕಂಥ ಒಂದು ಸ್ಟೈಲ್ ತುಂಬಾ ಚೆನ್ನಾಗಿರುತ್ತೆ. ಯಾಕೆ ಅಂತಂದ್ರೆ ಆನೆಗಳು ಯಾವತ್ತೂ ತುಂಬಾ ಸ್ಪೀಡಾಗಿ ವಾಕ್ ಮಾಡಬೇಕಾಗುತ್ತೆ. ಇಲ್ಲಿ ಕಂಜನ್ ಮೈನ್ ಅಡ್ವಾಂಟೇಜ್ ಏನಪ್ಪಾ ಅಂತಂದ್ರೆ ಇವನು ತುಂಬಾ ವೇಗವಾಗಿ ಅಷ್ಟೇ ಲೈನ್ ಅಂಡ್ ಡಿಸಿಪ್ಲಿನ್ ಅಲ್ಲಿ ನಡೀತಾನೆ. ಮುಂದೊಂದು ದಿನ ಕಂಜನ್ ದಸರಾದಲ್ಲಿ 100% ಭಾಗವಹಿಸ್ತಾನೆ. ಸ್ನೇಹಿತರೆ, ಈ ಒಂದು ಪಟ್ಟಿಯಲ್ಲಿ ಬರ್ತಕ್ಕಂಥವನೇ ಸುಗ್ರೀವ. ಸುಗ್ರೀವನ ವಯಸ್ಸು ಈಗ 43 ವರ್ಷ, ಹಾಗೆ ಇವನ ತೂಕ 5310 ಕೆಜಿ. ಇವನ ಮುಖ ಲಕ್ಷಣ, ಇವನ ಗಾತ್ರ ಆಗಿರ್ಬೋದು, ಮುಂದೊಂದು ದಿನ ಇವನು ಸಹ ಅಂಬಾರಿ ಆನೆ ಆಗ್ಬೋದು ಅಂತ. ಕಾರಣ ಇಲ್ಲಿ ಸುಗ್ರೀವನಿಗೆ ಈ ಒಂದು ಮೈಸೂರು ದಸರಾದಲ್ಲಿ ಭಾಗವಹಿಸಿದ ಅನುಭವ ಅನ್ನೋದು ಕಡಿಮೆ ಇರ್ಬೋದು. ಆದ್ರೆ ಹೋಗ್ತಾ ಹೋಗ್ತಾ ಅನುಭವ ಅನ್ನೋದು ಅದಷ್ಟಕ್ಕದೇನೆ ಬರುತ್ತೆ. ಇಲ್ಲಿ ಇವನ ಸುಗ್ರೀವನಿಗೆ ಸ್ವಲ್ಪ ಕೋಪ ಜಾಸ್ತಿ ಅನ್ನೋದು ಒಂದು ನೆಗೆಟಿವ್ ಆಯಿತು ಅಂತಂದ್ರೆ ಇವನ ಒಂದು ಮುಖದ ಲಕ್ಷಣ ಆಗಿರ್ಬೋದು, ದಂತ ಆಗಿರ್ಬೋದು, ಇವನು ನಡೀತಕ್ಕಂಥ ಒಂದು ವೇಗ ಆಗಿರ್ಬೋದು, ಎಲ್ಲವೂ ಸಹ ಅಂಬಾರಿ ಹೊರ್ಲಿಕ್ಕೆ ಸೂಟೇಬಲ್ ಆಗ್ತಾನೆ. ಆದ್ರೆ ಸೊ ನಾವೆಲ್ಲ ಆನೆಗಳು ಸಹ ಅಂಬಾರಿಯನ್ನ ಹೊರ್ಲಿಕ್ಕೆ ಸೂಟೇಬಲ್ ಇದೆ. ಆದ್ರೆ ಯಾವುದಾದರೂ ಒಂದು ಆನೆ ಮಾತ್ರನೇ ಅಂಬಾರಿಯನ್ನ ಹೊರ್ಬೋದು. ಅದು ಭೀಮ ಆಗಿರ್ಬೋದು, ಧನಂಜಯ ಆಗಿರ್ಬೋದು, ಮಹೇಂದ್ರ ಆಗಿರ್ಬೋದು, ಸುಗ್ರೀವ ಆಗಿರ್ಬೋದು, ಹಾಗೆ ಭವಿಷ್ಯದಲ್ಲಿ ಕಂಜನ್ ಕೂಡ ಆಗಿರ್ಬೋದು.
ಸ್ನೇಹಿತರೆ, ಇಷ್ಟನ್ನ ಹೇಳ್ತಾ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ.